ಅದಕ್ಕೆ ನಾನು ನಿಮಕ್ಕಿಂತ ಮೊದಲು ಊಟ ಮಾಡೀನಿ ಅಂದಳು.
ಹೌದಾ?
ಮಾಡಿಕೊಂಡಿರ್ತಕ್ಕಂಥ ಗಂಡಾಗಿರ್ತಕ್ಕಂಥ ಹೆಂಡತಿಗೆ ಶ್ರಾಪ ಕೊಟ್ಟ.
ಏನಂತ ಕೊಟ್ಟಾಲ?
ಸೂರ್ಯ ಚಂದ್ರ ಇರೋ ತನಕ, ನೆಲವೊಂದು ಗಂಗೆ ಹರಿಯುವ ತನಕ, ಪಾರೊಂದು ಪೋರಿ ಇರುವ ತನಕ.
ಹೌದಾ?
ಯಾಕಂತ ಕೇಳಿದ್ರೆ ಭೂಮಿಯ ಮೇಲೆ ಧರ್ಮ ಉಳಿಬೇಕು.
ಉಳಿಬೇಕು.
ಧರ್ಮ ಇಲ್ಲಪ್ಪ ಅಂತಂದ್ರೆ ಸೂರ್ಯ ಚಂದ್ರ ಬೆಳಗುವುದಿಲ್ಲ, ಗಾಳಿ ಬೀಸುವುದಿಲ್ಲ, ಬೆಂಕಿ ಉರಿಯುವುದಿಲ್ಲ.
ಹ ಉರಿದಿಲ್ಲ.
ಹೌದಲ್ಲ?
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರೆ ಗಂಡನೇ ಇವತ್ತೇನಪ್ಪ ಮೊದಲು ಊಟ ಮಾಡಬೇಕು, ನಂತರ ಹೆಂಡತಿ ಊಟ ಮಾಡಬೇಕು.
ಮಾಡ್ಬೇಕು.
ಸೂರ್ಯ ಚಂದ್ರ ಇರೋ ತನಕ ಈ ಪದ್ಧತಿ ಜಗದೊಳಗೆ ಉಳ್ಕೋಬೇಕು.
ಉಳಿಬೇಕು.
ಯಾವಾಗ ನೀ ಗಂಡನ ಬಿಟ್ಟ ಮೊದಲು ಊಟ ಮಾಡಿದಿ ಅಂದ ಬಳಕ ಕೆಟ್ಟ ಕಲಿಯುಗದೊಳಗ ಬೆಕ್ಕಾಗಿ ಹುಟ್ಟಿ ನಿನ್ನ ಮಕ್ಕಳನ್ನ ನೀನೇ ತಿನ್ನುವಂತೇಳಿ ಮಾಡಿಕೊಂಡ ಗಂಡ ಹೆಂಡತಿಗೆ ಶ್ರಾಪ ಕೊಟ್ಟ.
ಏನಾಗ್ಬೇಕ? ಹುಟ್ಟಿ ಹೌದಾ?
ಈಗ ಸದ್ಯಕ್ಕ ನಿಮ್ಮ ಮನ್ಯಾಗ ಎಲ್ಲಾರ ಮನ್ಯಾಗ ಬೆಕ್ಕ ಅದಾವು, ಬೆಕ್ಕ ಇಳಿತಾವು, ಬೆಕ್ಕ ಮಕ್ಕಳ ಹಡಿತಾವು.
ಅದಾವ ಇದೇ ಇಲ್ಲಿ ಅಡ್ಡಾಡತ್ತಿತ್ತು ಬೆಕ್ಕ. ಹೌದೌದು. ಹಡಿತಾವು.
ಹೌದಲ್ಲ?
ಹಾ.
ಬೆಕ್ಕು ಮಕ್ಕಳವನ್ನ ಹಡ್ದಪ್ಪ ಅಂತಂದ್ರ ಮೊದಲ ಏನು ಹಡ್ದಿರ್ತಾವ ನೋಡ, ಮೊದಲು ಏನು ಇಳ್ದಿರ್ತದ, ಮೊದಲು ತನ್ನ ಕೂಸಿನ ಬೆಕ್ಕು ತಾನೇ ತಿಂತದ.
ಮೊದಲು ಇಳ್ದದ್ದನ್ನ ಹಾ ಹೌದಾ?
ಇದು ನಿಮಗೆಲ್ಲ ಗೊತ್ತದ, ಪುರಾಣದೊಳಗೂ ಬರೆದು ಇಟ್ಟಾರ.
ಹೌದೌದೌದು.
ಯಾಕೆ ಬೆಕ್ಕ ಕೂಸಿನ ತಿಂತದಪ್ಪ ಅಂತಂದ್ರ ಹಿಂದಕ್ಕೊಬ್ಬಕ್ಕಿ ಹೆಣ್ಮಗಳ ಗಂಡಗ ಕೊಡದೆ ಊಟ ಮಾಡಿದ್ರ ಫಲದಿಂದ ಬೆಕ್ಕಾಗಿ ಹುಟ್ಟಿ ತನ್ನ ಮಕ್ಕಳು ತಾನೇ ತಿನ್ನುವಂತ ಪ್ರಸಂಗ ಬಂದತಿ.
ಯಾಕ್ರಿಪ್ಪ? ಫಲದಿಂದ ಹೌದಾ?
ನಿಮಗೆಲ್ಲರಿಗೂ ಕೈ ಮುಗಿದು ಹೇಳ್ತಾನೆ, ಹೆಣ್ಮಕ್ಳಿಗೆ ಗಂಡ ಮೊದಲು ಊಟ ಕೊಟ್ಟು ಆಮೇಲೆ ನೀವು ಊಟ ಮಾಡ್ಬೇಕು.
ಹೌದೌದೌದೌದು.
ಊಟ ಮಾಡ್ತಿರ್ಲ ಮತ್ತ?
ಹಾ, Okay done.
ಹೌದಲ್ಲ? ಅದಕ್ಕಾಗಿ ಯಾಕಂತ ಕೇಳಿದ್ರ ಗಂಡಗ ನಿಂದೆ ಆಡಬೇಡ್ರಿ, ನಿಂದೆ ಆಡಿದವ್ರು ಕೆಟ್ಟ ಕಲಿಯುವುದಾಗ ಹಂದಿಯಾಗಿ ಹುಟ್ಟ್ಯಾರ.
ಹಾ ಹಾ. ಯಾಕ್ರಿಪ್ಪ? ಹಾ ಹಾ ಸರಿ.
ಮಾಡಿಕೊಂಡ ಗಂಡಗ ಮೋಸ ಮಾಡ್ಲಿಕ್ಕೆ ಹೋಗಬೇಡ್ರಿ.
ಹೌದೌದೌದು.
ಮಾಡ್ಕೊಂಡ ಗಂಡ ಮನೆಯಾಗಿರಕ್ಕಾಗಲಿ ಪರಪುರುಷನ ಮೇಲೆ ಕಣ್ಣೆತ್ತಿ ನೋಡಬೇಡ್ರಿ.
ಹಾ ಹಾ.
ಪರಪುರುಷನ ಮೇಲೆ ಕಣ್ಣೆತ್ತಿ ನೋಡಿರ್ತಕ್ಕಂಥ ಹೆಣ್ಣು ಮಗಳು ಇದೇ ಕೆಟ್ಟ ಕಲಿಯುಗದೊಳಗೆ ಹೆಣ್ಣಾಯಾಗಿ ಹುಟ್ಟಿ ಬಂದಾಳ.
ಏನಾಗ್ಯಾಳು? ಹಾ, ಹೆಣ್ಣಾಯಾಗಿ ಹುಟ್ಟಿ ಕಣಕಿ ಗೂಡ್ನ ಡಜನ್ ಗಟ್ಲೆ ಹೇಳ್ದಾಳ, ಡಜನ್ ಗಟ್ಲೆ.
ಹೌದಲ್ಲ?
ಹೌದಾ?
ಅದಕ್ಕೆ ನಿಮಗೆಲ್ಲರಿಗೂ ಅಂತ ಪ್ರಸಂಗ ಬರೋದು ಬೇಡ.
ಬೇಡ ಬೇಡ.
ಮಾಡ್ಕೊಂಡಿರ್ತಕ್ಕಂಥ ಗಂಡನ ಶ್ರೇಷ್ಠ, ಗಂಡನ ಹೊರತ ಅನ್ಯ ದೇವರಿಲ್ಲ.
ಇಲ್ಲ ಇಲ್ಲ.
ಗಂಡನ ಮಾತು ಕೇಳ್ರಿ, ಗಂಡ ಹೋಗಬೇಡ ಅಂದಲ್ಲಿ ಹೋಗಬೇಡ್ರಿ.
ಹಾ, ಬಾ ಅಂದಲ್ಲಿ ಬರ್ರಿ.
ಇವತ್ತು ಗಂಡ ಎಲ್ಲಿ ಹೋಗಂತಾನ ಅಲ್ಲಿ ಹೋಗ್ರಿ, ಎಲ್ಲಿ ಬಾ ಅಂತಾನ ಅಲ್ಲಿ ಬರ್ರಿ.
ಹಾ ಹಾ.
ಅವ್ ಹೋಗಬೇಡಪ್ಪ ಅಂತಂದ್ರೆ ನಿಮ್ಮ ತವ್ರ ಮನೆ ಆದ್ರೂ ಸರಿ ನೀವು ಹೋಗಕ್ ಹೋಗ್ಬೇಡ್ರಿ.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ದಾಟಿ ಹೆಂಗ ಆ ಪಟ್ಟಿ ಅಂಗಡಿ ಪಾರು ಎಟ್ಟಿ ದಾರು ಎಟ್ಟಿರ ಕೋಡ ಚೋರು.
ಹೆಂಗ್ರಿಪ್ಪ? ಕೋಡ ಚೋರು
ಪಟ್ಟಿ ಅಂಗಡಿ ಪಾರು ಎಟ್ಟಿ ದಾರು ಎಟ್ಟಿರ ಕೋಡ ಚೋರು.
ಪಾರು ಏ ಪಟ್ಟೆ ಅಂಗಡಿ ಪಾರು ಎಟ್ಟಿದಲ ದಾರು, ಪಟ್ಟೆ ಅಂಗಡಿ ಪಾರು ಎಟ್ಟಿದಲ ದಾರು, ಇಟ್ಟಾರ ಕೋಡ ಚೋರು.
ಏ
ಪಟ್ಟಿ ಅಂಗಡಿ ಪಾರು ಎಟ್ಟಿದಲ ದಾರು, ಇಟ್ಟಾರ ಕೋಡ ಚೋರು.
ಬ್ರಹ್ಮದೇವರು ವಿಚಾರ ಮಾಡಿ ಮಾನಸ ಪುತ್ರರನ ಹುಟ್ಟಸನ ಕೋಡಿ.
ಏ
ಚೊಚ್ಚಲ ಮರಚಾಲು ಮಕ್ಕಳು ಕೂಡಿ ಹತ್ತು ಮಕ್ಕಳು ಹುಟ್ಟವ ಕೋಡಿ.
ಕೋಡೆ.
ತಾಯಿಗಿಲ್ಲದೆ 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 ತಂದೆಯಾಗಿ ಹತ್ತು ಮಕ್ಕಳನ್ನ ಹುಟ್ಟಿಸನ ನೋಡಿ.
ಏನ್ ಬೇಡಲ್ಲ, ಏನ್ ಬೇಡಲ್ಲಪ್ಪ? ಏ ಕೋಡೆ.
ತಾಯಿಗಿಲ್ಲದೆ ತಂದೆಯಾಗಿ ಹತ್ತು ಮಕ್ಕಳು ಆಗ್ಯಾವ್ರಡಿ.
ಏ ಏ ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಸಬದಾಗ ಸಡ್ಡ ವಾಡೆ.
ಓ ಅತ್ತೆ ಗಾಡಿ ಏ
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ ಸಬದಾಗ ಸಡ್ಡ ವಾಡೆ.
ನಾನೇ ಕೆಚ್ಚಂತ ಅನಬೇಡ ಬಡಿ, ಮಾನವ ಜಲಮೈತಿ ಕಟ್ಟ ಕಡೆ. ಬಂಡರ್ಕ್ಯಾವತ್ತು ಬಾಗಿ ನಡಿ, ಭಗವಂತ ಬರ್ತಾನ ನಿನ್ನ ಹುಡುಕ್ಯಾಡೆ. ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡೆ, ನಿನಗ ಸಿಗುತ್ತೈತಿ ಮುಕ್ತಿ ದಡೆ.
ಏನ್ ಮಾಡ್ಬೇಕ? ಕಾಲು ಬಿಡ್ಬೇಕ?
ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡೆ, ನಿನಗ ಸಿಗುತ್ತೈತಿ ಮುಕ್ತಿ ದಡೆ.
ಏ ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ ಸಬದಾಗ ಸಡ್ಡ ಹೊಡೆ.
ಓ
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ ಸಬದಾಗ ಸಡ್ಡ ಹೊಡೆ.
ನಾನೇ ಕೆಚ್ಚಂತ ಅನಬೇಡ ಬಡಿ, ಮಾನವ ಜಲಮೈತಿ ಕಟ್ಟ ಕಾಡಿ. ಬಂಡರ್ಕ್ಯಾವತ್ತು ಬಾಗಿ ನಡಿ, ಭಗವಂತ ಬರ್ತಾನ ನಿನ್ನ ಹುಡುಕ್ಯಾಡಿ. ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡೆ, ನಿನಗ ಸಿಗುತ್ತೈತಿ ಮುಕ್ತಿ ದಡಿ.
ಏನ್ ಮಾಡ್ಬೇಕ? ಕಾಲು ಬಿಡ್ಬೇಕ?
ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡೆ, ನಿನಗ ಸಿಗುತ್ತೈತಿ ಮುಕ್ತಿ ದಡಿ.
ಏ ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ ಸಬದಾಗ ಸಡ್ಡ ಹೊಡೆ.
ಓ
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ ಸಬದಾಗ ಸಡ್ಡ ಹೊಡೆ.
ಸುಲ್ತಾನಪುರ ಐತಿ ಗೊಳಸಾಲದಡಿ, ರಾಮಲಿಂಗಂಧ ಕಟ್ಟರ್ ಗುಡಿ.
ಅಲ್ಲಿ ಹಾರೋದು ಬಂಡರ್ ಹೂಡಿ, ಭಕ್ತರು ಬರ್ತಾರ ವರಗಳ ಬೇಡೆ.
ಪದಗಳ ಬೇಡೆ.
ಕಂದ ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಮೋಟರ್ ಗಾಡಿ.
ಬಸಮ್ಮ ಬಸಮ್ಮ
ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ರಾಜುನ ಗಾಡಿ.
ಕಂದ ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ರಾಜನ ಗಾಡಿ.
ಓ
ಕಂದ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ಕುರುಷರ ಗಾಡಿ.
ಶಾರದಾಳೈತಪ್ಪ ಸಲದಡಿ, ಎಲ್ಲ ಲಿಂಗಂದ ಕಟ್ಟರ ಗೂಡೆ. ಎಲ್ಲ ಲಿಂಗಂದ ಕಟ್ಟರ ಗೂಡಿ, ಭಕ್ತರ ಬರ್ತಾರ ವರಗಳ ಬೇಡೆ. ಕಂದ ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಮೋಟರ್ ಗಾಡಿ. ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಮೋಟರ್ ಗಾಡಿ.
ಕಂದ ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ಕುರುಷರ ಗಾಡಿ.
ಓಹೋ.
ಕಂದ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ರಾಜನ ಗಾಡಿ.
ಗಾಡಿ.
ಆ ಆ ಆ ಆ ಆ ಓ.